MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇದ್ದರೂ ಅಕ್ರಮ ಗೋ ಸಾಗಾಟ ನಿಲ್ಲದಿರುವುದು ಆಡಳಿತದ ದೊಡ್ಡ ವೈಫಲ್ಯ. ಕಂಟೇನರ್ಗಳಲ್ಲಿ ಕ್ರೂರವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದರೂ ತಕ್ಷಣ ಕ್ರಮವಾಗದಿರುವುದು ಗಂಭೀರ ಪ್ರಶ್ನೆ ಹುಟ್ಟಿಸಿದೆ. ಕಾನೂನು ಜಾರಿಗೆ ಪೊಲೀಸ್ ಇಲಾಖೆ ಏಕೆ ತಡ ಮಾಡುತ್ತಿದೆ ಎಂಬುದಕ್ಕೆ ಸಾರ್ವಜನಿಕರಿಗೆ ಉತ್ತರ ಬೇಕಾಗಿದೆ. ಗಡಿ ಭಾಗಗಳಲ್ಲಿ ನಡೆಯುತ್ತಿರುವ ಅಕ್ರಮ ಗೋ ಸಾಗಾಟದ ಮೇಲೆ ಕಠಿಣ ನಿಗಾ ಇಲ್ಲದಿರುವುದು ಸ್ಪಷ್ಟವಾಗಿದೆ. ಕಾನೂನು ಕೈಯಲ್ಲಿದ್ದರೂ ವಾಹನ ಜಪ್ತಿ ಮತ್ತು ಪ್ರಕರಣ ದಾಖಲಿಸಲು ಹಿಂಜರಿಕೆ ಏಕೆ ಎಂಬ ಪ್ರಶ್ನೆ ಎದ್ದಿದೆ. ಬೇತಮಂಗಲ ಮತ್ತು MULBAGAL ವ್ಯಾಪ್ತಿಯಲ್ಲಿ ನಡೆದ ಘಟನೆಗಳು ವ್ಯವಸ್ಥೆಯ ಸಡಿಲತೆಯನ್ನು ಬಯಲು ಮಾಡಿವೆ. ಹಿಂದೂಪರ ಸಂಘಟನೆಗಳು ಮಾಹಿತಿ ನೀಡಿದಾಗ ಮಾತ್ರ ಚಟುವಟಿಕೆ ನಡೆಯುವುದು ಪೊಲೀಸ್ ಇಲಾಖೆಗೆ ಶೋಭೆಯಲ್ಲ. ಕಾನೂನು ಪಾಲನೆ ಮಾಡಿಸುವ ಹೊಣೆ ಪೊಲೀಸ್ ಇಲಾಖೆಯದೇ ಹೊರತು ಖಾಸಗಿ ಸಂಘಟನೆಗಳದಲ್ಲ. ಗೋ ಸಂರಕ್ಷಣೆಯ ವಿಷಯದಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಶೂನ್ಯ ಸಹಿಷ್ಣುತೆ ತೋರಿಸಬೇಕಾಗಿದೆ. ಇಲ್ಲವಾದರೆ ಇದು ಕೇವಲ ನಿರ್ಲಕ್ಷ್ಯವಲ್ಲ, ಆಡಳಿತದ ಹೊಣೆಗಾರಿಕೆಯ ವಿಫಲತೆ ಎಂದು ಜನರು ತೀರ್ಪು ಕೊಡುತ್ತಾರೆ. ಕಾನೂನು ಇದ್ದರೂ ಕಾರ್ಯಾಚರಣೆ ಇಲ್ಲವೇ? ಗೋ ಸಾಗಾಟ ಮತ್ತು ಆಡಳಿತದ ಹೊಣೆಗಾರಿಕೆ. ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಇದು ಕೇವಲ ಕಾಗದದ ಮೇಲೆ ಇರುವ ಕಾನೂನು ಅಲ್ಲ, ಅನುಷ್ಠಾನವಾದರೆ ಮಾತ್ರ ಅದರ ಮೌಲ್ಯ ಉಳಿಯುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ KOLAR ಜಿಲ್ಲೆ ಸೇರಿದಂತೆ ಗಡಿ ಭಾಗಗಳಲ್ಲಿ ನಡೆಯುತ್ತಿರುವ ಅಕ್ರಮ ಗೋಸಾಗಾಟದ ಪ್ರಕರಣಗಳು ಒಂದು ಗಂಭೀರ ಪ್ರಶ್ನೆಯನ್ನ ಎತ್ತಿವೆ. ಕಾನೂನು ಇದ್ದರೂ ಅದರ ಜಾರಿಗೆ ಏಕೆ ಇಷ್ಟು ಸಡಿಲತೆ? ಬೇತಮಂಗಲ ಹಾಗೂ MULBAGAL ವ್ಯಾಪ್ತಿಯಲ್ಲಿ ಕಂಟೇನರ್ಗಳಲ್ಲಿ ಕ್ರೂರವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಕೆಲ ಸಂದರ್ಭಗಳಲ್ಲಿ ಹಿಂದೂ ಪರ ಸಂಘಟನೆಗಳ ಮಾಹಿತಿ ಮೇರೆಗೆ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಸುಮಾರು ಮೂವತ್ತೇಳು ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ಕಳುಹಿಸಿರುವುದು ಶ್ಲಾಘನೀಯವೇ ಸರಿ. ಆದರೆ ಇಲ್ಲಿ ಮೂಲ ಪ್ರಶ್ನೆ ಒಂದೇ, ಕಾನೂನು ಜಾರಿಗೆ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಅಧಿಕಾರ ಇದ್ದಾಗ ಏಕೆ ಈ ರೀತಿಯ ಅಕ್ರಮ ಚಟುವಟಿಕೆಗಳು ಮುಂಚಿತವಾಗಿ ತಡೆಗಟ್ಟಲಾಗುತ್ತಿಲ್ಲ? ಗಡಿ ಭಾಗಗಳಲ್ಲಿ ನಿರಂತರವಾಗಿ ಅಕ್ರಮ ಸಾಗಾಟ ನಡೆಯುತ್ತಿದ್ದರೆ ಅದು ಕೇವಲ ಅಪರಾಧಿಗಳ ಧೈರ್ಯವನ್ನೇ ತೋರಿಸುವುದಿಲ್ಲ, ವ್ಯವಸ್ಥೆಯ ದುರ್ಬಲತೆಯನ್ನು ಬಯಲು ಮಾಡುತ್ತದೆ. ಕಂಟೈನರ್ಗಳಲ್ಲಿ ತುಂಬಿ ಅಮಾನವೀಯವಾಗಿ ಗೋವುಗಳನ್ನು ಸಾಗಿಸುವುದು ಕೇವಲ ಕಾನೂನು ಉಲ್ಲಂಘನೆ ಅಲ್ಲ, ಮಾನವೀಯತೆಯ ಮೇಲಿನ ದಾಳಿಯೂ ಹೌದು. ಇಂತಹ ಪ್ರಕರಣಗಳಲ್ಲಿ ತಕ್ಷಣ ವಾಹನ ಜಪ್ತಿ, ಕಠಿಣ ಪ್ರಕರಣ ದಾಖಲು ಮತ್ತು ಜವಾಬ್ದಾರಿಯುತ ತನಿಖೆ ನಡೆಯಬೇಕು ಎಂಬುದು ಸಾರ್ವಜನಿಕರ ನಿರೀಕ್ಷೆ. ಇನ್ನೊಂದು ಆತಂಕಕಾರಿ ಸಂಗತಿ ಎಂದರೆ, ಕೆಲವೊಮ್ಮೆ ಹೊರಗಿನ ಸಂಘಟನೆಗಳು ಸೂಚನೆ ನೀಡಿದಾಗ ಮಾತ್ರ ಪೊಲೀಸರು ಚಟುವಟಿಕೆಗೆ ಇಳಿಯುತ್ತಿರುವ ಚಿತ್ರ. ಕಾನೂನು ಕಾಪಾಡುವುದು ಪೊಲೀಸ್ ಇಲಾಖೆಯ ಮೂಲ ಕರ್ತವ್ಯ. ಆ ಕರ್ತವ್ಯವನ್ನ ಬೇರೆಯವರ ಒತ್ತಡ ಅಥವಾ ಸೂಚನೆಗಾಗಿ ಕಾಯಬೇಕಾದ ಸ್ಥಿತಿ ಬಂದರೆ ಅದು ವ್ಯವಸ್ಥೆಯ ಮೇಲಿನ ನಂಬಿಕೆಗೆ ಧಕ್ಕೆ ತರುತ್ತದೆ.
KOLAR ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕಾದ ಅಗತ್ಯವಿದೆ. ಗಡಿ ಭಾಗಗಳಲ್ಲಿ ಭದ್ರತೆಯನ್ನು ಬಲಪಡಿಸುವುದು, ಅನುಮಾನಾಸ್ಪದ ವಾಹನಗಳ ಮೇಲೆ ನಿರಂತರ ತಪಾಸಣೆ ನಡೆಸುವುದು ಮತ್ತು ಅಕ್ರಮ ಗೋಸಾಗಾಟದ ಜಾಲವನ್ನು ಮುರಿಯುವುದು ತುರ್ತು ಅಗತ್ಯವಾಗಿದೆ. ಇಲ್ಲವಾದರೆ ಕಾನೂನು ಇದೆ, ಆದರೆ ಕಾರ್ಯಾಚರಣೆ ಇಲ್ಲ ಎಂಬ ಟೀಕೆ ಸಾರ್ವಜನಿಕರ ವಲಯದಲ್ಲಿ ಮತ್ತಷ್ಟು ಬಲವಾಗುತ್ತದೆ. ಗೋಹತ್ಯೆ ನಿಷೇಧ ಕಾಯ್ದೆ ಕೇವಲ ರಾಜಕೀಯ ಘೋಷಣೆಯಾಗದೆ ನೆಲಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ಜಾರಿಯಾಗಬೇಕು. ಕಾನೂನು ಉಲ್ಲಂಘನೆಗೆ ಯಾರೇ ಆಗಲಿ, ಯಾವ ಜಾಲವೇ ಆಗಲಿ, ಯಾವುದೇ ಸಡಲತೆ ಇಲ್ಲದೆ ಕ್ರಮವಾಗಬೇಕು. ಆಡಳಿತ ಎಚ್ಚೆತ್ತುಕೊಳ್ಳಬೇಕಾದ ಸಮಯ ಇದು. ಇಲ್ಲವಾದರೆ ಈ ನಿರ್ಲಕ್ಷ್ಯವೇ ನಾಳೆ ದೊಡ್ಡ ಸಾಮಾಜಿಕ ಮತ್ತು ಕಾನೂನು ಸಮಸ್ಯೆಯಾಗಿ ಬೆಳೆದು ನಿಲ್ಲುತ್ತದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಗೋವುಗಳನ್ನ ತುಂಬಿಕೊಂಡು ಬರಲಾಗತ್ತೆ. ನಾವು ಈ ಹಿಂದೆ ಅನೇಕ ಕಾರ್ಯಾಚರಣೆಗಳನ್ನು ಮಾಡಿದಾಗ ಮೊದಲು ಹೊಸಪೇಟೆ, ಚಿತ್ರದುರ್ಗ ರೂಟು, ತುಮಕೂರು ರೂಟ್ನಲ್ಲಿ, ಆಮೇಲೆ ಗೌರಿಬಿದನೂರು ರೂಟ್ನಲ್ಲಿ ಬರ್ತಾ ಇದ್ರು. ಈಗೇನಾಗಿದೆ, ನಾವು ಆ ಭಾಗಗಳಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ತುಂಬಾ ಬಿಗಿ ಮಾಡಿದ್ಲಾಗಿ ಈಗೇನ್ ಮಾಡ್ತಿದ್ದಾರೆ, ಈಗ ಆಂಧ್ರ ರೂಟ್ನ ತೆಗೆದುಕೊಂಡು ಇಲ್ಲಿ ಯಾರು ಕಾರ್ಯಕರ್ತರಿಲ್ಲ, ಮುಳುಬಾಗ್ಲಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಮುಳುಬಾಗ್ಲು ರೂಟಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಹೇಳ್ತೀವಿ, ಮುಳುಬಾಗ್ಲಲ್ಲಿ ಹಿಂದೂ ಕಾರ್ಯಕರ್ತರು ತುಂಬಾ ಜಾಗೃತರಾಗಿದ್ದಾರೆ. ನೀವು ಮುಳುಬಾಗ್ಲು ರೂಟ್ ನಲ್ಲಿ ಬರ್ತೀವಿ ಅಂತ ಅಂದ್ರೆ ಮುಳುಬಾಗ್ಲಲ್ಲೂ ನಮ್ಮ ಹಿಂದೂ ಕಾರ್ಯಕರ್ತರು ಇದ್ದಾರೆ, ಇಲ್ಲೂ ಕೂಡ ಹಿಂದೂ ಕಾರ್ಯಕರ್ತರು ಗಾಡಿಗಳನ್ನ ಹಿಡಿದೇ ಹಿಡಿತೀವಿ. ಅಕ್ರಮವಾಗಿ ಕಸಾಯಿಖಾನೆಗಳಿಗೆ ಸಾಗಿಸ್ತಾ ಇದ್ರು. ಅಜ್ಮತ್ ಅನ್ನೋನು ಈ ಗಾಡಿ ಓನರ್ ಇದ್ದಾನೆ, ಸೈಯದ್ ಅನ್ನೋರು ಡ್ರೈವರ್ ಇದ್ದಾರೆ. ಇದು ಆ ಇವತ್ತೇನಾದ್ರೂ ನಾವು ಇದನ್ನ ಹಿಡಿಲಿಲ್ಲ ಅಂದಿದ್ರೆ ಇಲ್ಲಿರ್ತಕ್ಕಂಥ ಇಪ್ಪತ್ತು ಗೋವುಗಳು ಏನು ಎತ್ತುಗಳಿದ್ದಾವೆ, ಎಷ್ಟು ಬಂಗಾರದಂತೆ ಎತ್ತುಗಳು ನೋಡ್ಬೇಕು ನೀವು, ಅದೆಷ್ಟು ಚೆನ್ನಾಗಿದ್ದಾವೆ ಅಂತ ನಾಳೆ ಕಸಾಯಿಖಾನೆಯಲ್ಲಿ ಮಾಂಸದ ಮುದ್ದೆಗಳಾಗ್ತಿದ್ವು. ಆದ್ರೆ ಇವತ್ತು ಎಲ್ಲ ಹಿಂದೂ ಕಾರ್ಯಕರ್ತರು, ಮುಳುಬಾಗಿಲಿನ ಬಜರಂಗ ದಳ ಆಗಿರ್ಬೋದು, ರಾಷ್ಟ್ರರಕ್ಷಣಾ ಪಡೆ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಬೇತ್ಮಂಗ್ಲದಲ್ಲಿ ಈ ಗಾಡಿಯನ್ನ, ಈ ಅಕ್ರಮ ಕಸಾಯಿಖಾನೆಗೆ ಹೋಗ್ತಾ ಇದ್ದ ಗಾಡಿಯ ಮಾಹಿತಿಯನ್ನ ನಾವು ಬೇತಮಂಗಲ ಪೊಲೀಸ್ ಅವರಿಗೆ ತಿಳಿಸಿ ಒನ್ ಒನ್ ಟೂಗೆ ಕರೆ ಮಾಡಿ ಅವರ ಸಹಕಾರದ ಮೇಲೆ ಗಾಡಿಯನ್ನು ನಿಲ್ಲಿಸಿ ನಾವು ಗಾಡಿ ಒಳಗೆ ಚೆಕ್ ಮಾಡಿದಾಗ ಹತ್ತೊಂಬತ್ತಕ್ಕೂ ಹೆಚ್ಚು ಗೋವುಗಳನ್ನ ಬಹಳ ಹಿಂಸಾತ್ಮಕವಾಗಿ ಯಾವುದೇ ಪರವಾನಗಿ ಇಲ್ಲದೆ ಕಸಾಯಿಖಾನೆಗೆ ತುಂಬಿಕೊಂಡು ಹೋಗ್ತಾ ಇರುವ ಇರೋದಾಗಿ ಸೈಯದ್ ಕೂಡ ಹೇಳಿದ್ದಾನೆ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಶೀಘ್ರವಾಗಿ ಕ್ರಮ ಜರುಗಿಸಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾವು ಗಲ್ಲಿ ಗಲ್ಲಿಲಿರ್ತಕ್ಕಂಥ ಅಕ್ರಮ ಕಸಾಯಿಖಾನೆಗಳ ಮೇಲೆ ಕಾರ್ಯಾಚರಣೆಯನ್ನ ಆರಂಭ ಮಾಡ್ತೀವಿ. ಈ ಹಿಂದೆ ಅಕ್ರಮ ಬಾಂಗ್ಲಾ ವಲಸಿಗರ ಮೇಲೆ ಕಾರ್ಯಾಚರಣೆ ಮಾಡ್ತೀವಿ ಅಂತ ಆರು ತಿಂಗಳ ಹಿಂದೆ ಹೇಳಿದ್ದೆ. ನೀವು ಕ್ರಮ ಜರುಗಿಸ್ಲಿಲ್ಲ, ಕಾರ್ಯಾಚರಣೆ ಆಯ್ತು. ನಾನು ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ, ಅಕ್ರಮ ಕಸಾಯಿಖಾನೆಗಳ ಮೇಲೆ ನಾವು ಕಾರ್ಯಾಚರಣೆಯನ್ನ ಆರಂಭ ಮಾಡೋದಕ್ಕೆ ಮುಂಚೆ ನೀವಾಗೆ ಅಕ್ರಮ ಕಸಾಯಿಖಾನೆಗಳನ್ನ ಮುಚ್ಚಿದ್ರೆ ಒಳ್ಳೇದು. ಆಮೇಲೆ ಪುನೀತ್ ಕೆರೆಯಲ್ಲಿ ಯಾರು ಕೇಳಲಿಕ್ಕೆ, ಪುನೀತ್ ಕೆರೆಗಳಿಗೆ ಯಾರು ಹಕ್ಕು ಕೊಟ್ಟಿದ್ದು, ಪುನೀತ್ ಕೆರೆಯಲ್ಲಿ ಯಾರಲ್ಲಿ ಹೋಗಿ ಕೇಳಕ್ಕೆ ಅಂತ ಹೇಳ್ಬೇಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಗೋರಕ್ಷಣಾ ದಳಪದ ದಳಾಧಿಪತಿ ಪುನೀತ್ ಕೆರೆಹಳ್ಳಿಗೆ.
ಆಮೇಲೆ ಯಾವಾಗ್ಲೂ ಸಂವಿಧಾನದ ಪುಸ್ತಕವನ್ನ ಜೋಬ್ನಲ್ಲಿ ಇಟ್ಕೊಳ್ಳುವಂತ ಸರ್ಕಾರಕ್ಕಾಗಿರಬಹುದು ಮತ್ತು ನಾನು ಎಲ್ರಿಗೂ ಅಧಿಕಾರಿಗಳಿಗಾಗಿರ್ಬೋದು ಕೇಳ್ತೀನಿ, ಕಾನೂನು ಬಹಳ ಸೂಕ್ಷ್ಮವಾಗಿ ಹೇಳಿದೆ, ಯಾವುದೇ ಮುಚ್ಚಿದ ಕಂಟೈನರ್ಗಳಲ್ಲಿ ಗೋವುಗಳನ್ನ ಸಾಗಿಸುವಂತಿಲ್ಲ. ಒಂದು ಕಂಟೈನರ್ ನೀವು ನೋಡಿದ್ರೆ ಅದು ಎಷ್ಟು ಫೀಟ್ ಕಂಟೈನರ್ ಇರುತ್ತದು? ಮ್ಯಾಕ್ಸಿಮಮ್
ನೈನ್ಟೀನ್ ಅಲ್ಲ, ಫಾರ್ಟಿ ಟೂ.
ನೈನ್ಟೀನ್ ಆ ಸಣ್ಣ ಕಂಟೈನರ್ ಒಳಗಡೆ ಹತ್ತೊಂಬತ್ತು ಗೋವುಗಳನ್ನು ತುಂಬಿಕೊಂಡಿದ್ದಾರೆ ಅಂತ ಅಂದ್ರೆ ಅದೆಷ್ಟು ಕ್ರೂರವಾಗಿ ತುಂಬಿಕೊಂಡಿರ್ಬೋದು ಅನ್ನೋದನ್ನ ನೀವು ಗಮನಿಸಿ. ಯಾವುದೇ ಪರವಾನಿಗೆ ಇಲ್ಲ. ಇಲ್ಲಿ ಜಾನುವಾರು ಸಾಗಾಣಿಕಾ ಪ್ರತಿನಿಬಂಧನ ಕಾಯ್ದೆಗಳಿದ್ದಾವೆ, ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ಎಲ್ಲವನ್ನೂ ಗಾಳಿಗೆ ತೂರಿ ಒಂದು ವರ್ಗ ಸಂವಿಧಾನ ಬಾಹಿರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ನಾವುಗಳು ಎಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ? ಸಂವಿಧಾನ ಇಲ್ವಾ, ಕಾನೂನು ಇಲ್ವಾ? ಗಾಳಿ, ಬೆಳಕು, ನೀರಿಲ್ಲ, ಹಿಂಸೆಯಿಂದ ಆ ಜೀವಿಯ ಕೊನೆಯ ಕ್ಷಣ ಆ ಕಣ್ಣಿಗೆ ಖಾರ ಪುಡಿ ಹಾಕಿ ಮೆಣಸಿನ್ಕಾಯಿ ತುರ್ಕಿ ಹಿಂಸಾತ್ಮಕವಾಗಿ ತುಂಬಿಕೊಂಡು ಹೋಗ್ತಾರೆ ಅಂತ ಅಂದ್ರೆ ಅದನ್ನ ಪೂಜೆ ಮಾಡೋ ನಾವುಗಳು ಕೈ ಕಟ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ನೋಡ್ಕೊಂಡು ಇರೋಕ್ಕಾಗುತ್ತೇನು? ಇದು ನಮ್ಮ ಭಾವನೆಗಳಿಗೆ ಸಂಬಂಧಿಸಿದ ವಿಚಾರ. ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ ನಾವು ಅದರ ವಿರುದ್ಧ ಬೃಹತ್ ಕಾರ್ಯಾಚರಣೆಯನ್ನ ಮಾಡ್ಬೇಕಾಗುತ್ತೆ. ಸಂವಿಧಾನಕ್ಕೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡಿ. ನಾವು ಕಾರ್ಯಾಚರಣೆಗೆ ಇಳಿಯೋದಕ್ಕೆ ಮುಂಚೆ ನೀವೇ ಅದನ್ನ ಬಂದ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ನಾನು ಮತ್ತೆ ಪರಮೇಶ್ವರ್ ಅವರಿಗೆ ಹೇಳ್ತೀನಿ ಪ್ರೀತಿಯಿಂದ, ದಯವಿಟ್ಟು ಮತ್ತೆ ನೀವು ಸದನದಲ್ಲಿ ಪುನೀತ್ ಕೆರೆಯಲ್ಲಿ ಯಾರು ಅಂತ ಕೇಳಬೇಡಿ. ನೀವೇ ನಿಮಗೆ ನೀವು ಆತ್ಮಾವಲೋಕವನ್ನು ಮಾಡಿಕೊಂಡು ಗೋವುಗಳ ರಕ್ಷಣೆಗೆ ಮುಂದಾಗಿ. ಯಾಕೆ ಅಂತಂದ್ರೆ ನಿಮ್ಮ ಮನೇಲೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು, ನನ್ನ ಮನೆಗೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು. ಇಲ್ಲಿರ್ತಕ್ಕಂಥ ಸಿ ಪಿ ಐ ಆಗಿರ್ಬೋದು ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, ಪ್ರತಿ ಮನೆಗೂ ಬೇಕಾಗಿರೋದು ಗೋವಿನ ಹಾಲು. ಗೋವಿನ ಸಂರಕ್ಷಣೆ ಮಾಡಿ. ನಿಮ್ಗೆ ಗೊತ್ತಿರಲಿ, ಫಾರ್ಟಿ ಸಂವಿಧಾನದ ಆರ್ಟಿಕಲ್ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತು ಸಂವಿಧಾನ ಬರೆದ್ರು, ಸಂವಿಧಾನ ಬರೆದ ಮೊದಲನೇ ನೀವು ಅವತ್ತಿನ ಹೋಗಿ ಸಂವಿಧಾನವನ್ನ ಪರೀಕ್ಷೆ ಮಾಡಿ, ಅದರಲ್ಲಿ ಅವರು ತುಂಬಾ ತುಂಬಾ ಪರ್ಟಿಕ್ಯುಲರ್ ಆಗಿ ಬರೆದಿದ್ದಾರೆ. ನೀವು ಕ್ಲೀನ್ ಆಗಿ ಹೋಗಿ ನೋಡಿ, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ, ಉಳುವ ಎತ್ತುಗಳನ್ನು ಮತ್ತು ಹಾಲು ಕೊಡುವ ಜಾನುವಾರುಗಳನ್ನು ರಕ್ಷಣೆಗ ರಕ್ಷಣೆ ಮಾಡೋದಕ್ಕಾಗಿ, ಅದನ್ನ ವಧಿಸದಂತೆ ತಡೆಯುವುದಕ್ಕಾಗಿ ರಾಜ್ಯ ಸರ್ಕಾರಗಳು ಕಾನೂನುಗಳನ್ನ ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ. ಕನಿಷ್ಠ ನೀವು ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ದುರ್ಬಳಕೆ ಮಾಡ್ಕೊಂತೀರಿ. ದಯವಿಟ್ಟು ಅವ್ರು ಹೇಳಿದಂತಾದ್ರೂ ಕೂಡ ಸಂವಿಧಾನವನ್ನ ಪಾಲನೆ ಮಾಡಿ ಅಂತ ಕೇಳ್ಕೊಳ್ತೀನಿ.
ಗೋ ಮಾತಾ ಕಿ, ಗೋ ಮಾತಾ ಕಿ.